ಗುರುರ್ಬ್ರಹ್ಮ ಗುರುರ್ವಿಷ್ಣು ಗುರುರ್ದೇವೋ ಮಹೇಶ್ವರಃ ಗುರುಃ ಸಾಕ್ಷಾತ್ ಪರಂ ಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇಧಸೆ ರಘುನಾಥಾಯ ನಾಥಾಯ ಸೀತಾಯಾಃ ಪತಯೇ ನಮಃ. ಯತ್ರ ಯತ್ರ ರಘುನಾಥಕೀರ್ತನಂ ತತ್ರ ತತ್ರ ಕೃತಮಸ್ತಕಾಂಜಲಿಂ ಬಾಷ್ಪವಾರಿ ಪರಿಪೂರ್ಣಾಲೋಚನಂ ಮಾರುತಂ ನಮತ ರಾಕ್ಷಸಾಂತಕಂ. ಶ್ರೋತೃ ವೃಂದದ ವೃಂದವರಿಗೆಲ್ಲ ನಮಸ್ಕಾರ. ಆಂಜನೇಯ ಮಹೇಂದ್ರ ಪರ್ವತದಿಂದ ಆ ಲಾಂಘನ ಪ್ರಾರಂಭಿಸಿ ಅನೇಕ ವಿಘ್ನಗಳನ್ನ ನಿವಾರಣೆ ಮಾಡಿಕೊಂಡು ತ್ರಿಕೂಟ ಪರ್ವತದಲ್ಲಿ ಬಂದು ಇಳಿತಾನೆ. ಈ ಈ ತ್ರಿಕೂಟ ಪರ್ವಕ್ಕೆ ದಕ್ಷಿಣ ತ್ರಿಕೂಟ ಅಂತಾನೂ ಹೆಸರು. ಆ ತ್ರಿಕೂಟ ಪರ್ವತದಿಂದ ಲಂಕೆಯನ್ನ ವೀಕ್ಷಣೆ ಮಾಡ್ತಾನೆ. ಈ ತ್ರಿಕೂಟ ಅನ್ನೋ ಹೆಸರಿಗೂ ಸಹ ಒಂದು ವೈಶಿಷ್ಟ್ಯ ಇದೆ. ನಾವು ಪ್ರಾರಂಭದಲ್ಲೇ ಜ್ಞಾಪಿಸ್ಕೊಂಡಿದ್ವಿ, ರಾಮಾಯಣ ಧರ್ಮಶಾಸ್ತ್ರ, ಅರ್ಥಶಾಸ್ತ್ರ, ನೀತಿಶಾಸ್ತ್ರ, ಕಾವ್ಯ ಎಲ್ಲವೂ ಆಗಿದೆ ಅಂತ. ಹಾಗೇನೆ ಅದು ಒಂದು ದೃಷ್ಟಿಯಿಂದ ಯೋಗಶಾಸ್ತ್ರವೂ ಆಗಿದೆ. ಯೋಗ ರಹಸ್ಯಗಳೆಲ್ಲವೂ ಇದರಲ್ಲಿ ಅಡಕವಾಗಿರುತ್ತೆ ಅನ್ನೋ ನೇರದಲ್ಲಿ ಶ್ರೀಯುತರಾದ ರಂಗಪ್ರಿಯ ಸ್ವಾಮಿಗಳು ಆ ಕೆಲವು ಮಾತುಗಳನ್ನ ನೆನಪಿಸ್ಕೊಂಡಿದ್ರು. ನಮ್ಮ ಮಾನವ ದೇಹದಲ್ಲೂ ಸಹ ಮೂರು ನಾಡಿಗಳು ಸೇರೋ ಜಾಗ ಒಂದು ಎರಡಿದೆ. ಅದು ಒಂದು ದಕ್ಷಿಣ ಭಾಗ ಅಂತಂದ್ರೆ ನಮ್ಮ ದೇಹದ ಕೆಳಗಡೆ ಭಾಗವನ್ನ ದಕ್ಷಿಣ ಅಂತಾನೂ ಕರೀತಾರೆ, ಮೇಲ್ಗಡೆ ಭಾಗವನ್ನ ಉತ್ತರ ಅಂತಾನೂ ಕರೀತಾರೆ. ಹಾಗೆ ಮೇಲ್ಗಡೆ ಒಂದು ಆ ಮೂರು ನಾಡಿಗಳು ಜೇಗ ಸೇರುವಂತಹ ಒಂದು ಜಾಗ ಉಂಟು. ಆ ಆ ಅಲ್ಲಿಯೂ ಸಹ ಅದನ್ನ ತ್ರಿಕೂಟ ಅಂತ ಕರೀತಾರೆ. ಹಾಗೆ ಆ ಕೆಳಗಡೆ ಭಾಗದಲ್ಲೂ ಒಂದು ಆ ಮೂರು ನಾಡಿಗಳು ಸೇರೋ ಜಾಗ ಒಂದುಂಟು, ಅದಕ್ಕೆ ದಕ್ಷಿಣ ತ್ರಿಕೂಟ ಅಂತಾನೂ ಕರೀತಾರೆ. ಅದಕ್ಕೆ ಸಂವಾದಿಯಾಗಿ ಇಲ್ಲಿಯೂ ಸಹ ಭೂಪ್ರದೇಶದಲ್ಲೂ ಎರಡು ತ್ರಿಕೂಟಗಳುಂಟು. ಒಟ್ಟಾರೆ ಆ ಶಾಸ್ತ್ರವಾಕ್ಯಗಳಲ್ಲಿ ಯತ್ ಬ್ರಹ್ಮಾಂಡೇ ತತ್ಪಿಂಡಾಂಡಂ ಅಂತ ಮಹರ್ಷಿಗಳು ಆ ಒಂದು ಬ್ರಹ್ಮಾಂಡ ಜಗತ್ತು ಏನಿದೆಯೋ ಅದರ ಒಂದು ಸೂಕ್ಷ್ಮ ರೂಪವಾಗಿ ಈ ಮಾನವ ದೇಹವನ್ನ ಗಮನಿಸಿರೋದು. ಅಂದ್ರೆ ಪಿಂಡೀಕೃತ ಅಂದ್ರೆ ಸಂಕು ಸಾರಾಂಶಗೊಳಿಸಲ್ಪಟ್ಟ, ಅದರ ಎಲ್ಲ ಒಂದು ಕಂಡೆನ್ಸ್ ಮಾಡಲ್ಪಟ್ಟಂತಹ ಒಂದು ಮಿನಿಯೇಚರ್ ಮಾಡೆಲ್ ಏನಿದೆ ಅಥವಾ ಮೈಕ್ರೋ ಮಾಡೆಲ್ ಏನಿದೆ ಅದು ಈ ಪಿಂಡಾಂಡ. ಬ್ರಹ್ಮಾಂಡವನ್ನ ಮ್ಯಾಕ್ರೋಕಾಸಮ್ ಅಂತ ಕರೆದ್ಬಿಟ್ಟು ಈ ಪಿಂಡಾಂಡವನ್ನ ಮೈಕ್ರೋಕಾಸಮ್ ಅಂತಾನು ನಾವು ಇಂಗ್ಲಿಷ್ ಭಾಷೆಯಲ್ಲಿ ಅದನ್ನ ಹಾಗೆ ಹೇಳಬಹುದು.
ಆ ಒಂದು ದಕ್ಷಿಣ ತ್ರಿಕೂಟ ಪರ್ವತದ ಮೇಲೆ ಅವನು ಬಂದು ಇಳಿತಾನೆ ಆಂಜನೇಯ. ಅಲ್ಲಿಂದ ಲಂಕೆಯನ್ನ ಒಮ್ಮೆ ವೀಕ್ಷಿಸ್ತಾನೆ. ಏನು ಲಂಕೆ ಅಲ್ಲಿಂದ ವೀಕ್ಷಿಸಿದ್ರೆ ವೈಭವೀಕೃತವಾದ ಸುಂದರವಾದ ದೃಶ್ಯಗಳು ತುಂಬಿರುತ್ತೆ ಅಲ್ಲಿ. ಆ ದಕ್ಷಿಣ ತ್ರಿಕೂಟ ಪರ್ವತದಿಂದ ಲಂಕಾ ಪ್ರವೇಶಕ್ಕೆ ಹೋಗೋ ಮಾರ್ಗವೇ ಆ ಬಹಳ ಹಸುರಿನಿಂದ, ಅನೇಕ ವೃಕ್ಷಗಳಿಂದ, ಪುಷ್ಪಲತೆಗಳಿಂದ ಆ ಶೋಭಿಸ್ತಾ ಇರುತ್ತೆ. ಅನೇಕ ವನ್ಯ ಮೃಗಗಳು, ಪಕ್ಷಿಗಳಿಂದ, ಅವುಗಳ ನಿನಾದದಿಂದ ಆ ಅದು ಶೋಭಿಸ್ತಾ ಅತ್ಯಂತ ರಮ್ಯವಾದ ಪ್ರದೇಶವಾಗಿರುತ್ತೆ ಅದು. ಅಲ್ಲಿಂದ ಅವನು ಲಂಕೆ ಪಟ್ಟಣನ ನೋಡ್ತಾನೆ. ಅಲ್ಲಿ ದೊಡ್ಡದಾದ ಸೌಧಗಳಿರುತ್ತೆ. ಆ ಅಂದ್ರೆ ಮಲ್ಟಿ, ಈಗ ಇವತ್ತಿನ ದೃಷ್ಟಿಯಿಂದ ನಾವು ತುಂಬಾ ಸುಂದರವಾದ ನಗರವನ್ನು ಹೇಳ್ಬೇಕಾದ್ರೆ ಮಲ್ಟಿ ಸ್ಟೋರಿಡ್ ಬಿಲ್ಡಿಂಗ್ಸ್ ಅಂತೆಲ್ಲ ನಾವು ಆ, ಏನೋ ಒಂದು ಆಶ್ಚರ್ಯ ಪಡ್ತೇವೋ ಹಾಗೆ ಆ ಅಲ್ಲಿ ಅನೇಕ ಅತಿ ದೊಡ್ಡದಾದ ಸೌಧಗಳಿರುತ್ತೆ. ಆಮೇಲೆ ಹೈವೇಸ್ ಇರುತ್ತೆ, ಅಂದ್ರೆ ಉದ್ದುದ್ದವಾದ ರಾಜಬೀದಿಗಳಿರುತ್ತೆ. ಹಾಗೆ ಆ ನೂರಾರು ಮಹಡಿ ಮನೆಗಳು, ಆ ಅಂದ್ರೆ ಅಲ್ಲಿ ಅಲ್ಲಿ ಅನೇಕ ಕಟ್ಟಡಗಳು ಒಂದು ಏಳೆಂಟು ಮಹಡಿಗಳಿಂದ ಕೂಡಿರುತ್ತೆ. ಆಮೇಲೆ ಎಲ್ಲಾ ಕಡೆನೂ ಪತಾಕೆಗಳು, ಧ್ವಜಗಳು ಹಾರಾಡ್ತಾ ಇರುತ್ತೆ. ಆ ಹಾಗೆ ಅಂತಹ ಒಂದು ಸುಂದರವಾದ ಲಂಕಾಪಟ್ಟಣವನ್ನ ಅಲ್ಲಿ ಆಂಜನೇಯ ನೋಡ್ತಾನೆ. ಆ ಸೌಧಗಳಲ್ಲಿ ಮನೆ ಬಾಗಿಲುಗಳೆಲ್ಲವೂ ಸುವರ್ಣಗಳಿಂದ, ಸುವರ್ಣದ ಛಾಯೆಯಿಂದ ಅದು ಶೋಭಿಸ್ತಾ ಇರುತ್ತೆ. ಚಿನ್ನದ ಬಾಗಿಲಿರುತ್ತೆ. ಆಮೇಲೆ ಅಲ್ಲಿ ಜಗಲಿಗಳು, ಮನೆ ಜಗಲಿ ಇರುತ್ತಲ್ಲ, ಆ ಜಗಲಿಗಳಿಗೆಲ್ಲ ಅದು ವೈಡೂರ್ಯ ಹಾಕಿರ್ತಾರೆ ಅಲ್ಲಿ. ಆ ವಜ್ರಗಳಿಂದ, ಸ್ಫಟಿಕಗಳಿಂದ, ಮುತ್ತುಗಳಿಂದ, ಅನೇಕ ಆ ಮಣಿಗಳಿಂದ ಕೂಡಿರೋ ನೆಲದಿಂದ ಅದು ಸಮಲಂಕೃತವಾಗಿರುತ್ತೆ ಅಂತ. ಅಂದ್ರೆ ಅಷ್ಟು ವೈಭವ ಇರುತ್ತೆ ಅಲ್ಲಿ ಅಂತ. ಆಮೇಲೆ ಆ ಸೌಧಗಳಿಗೆ ಗೋಪುರ ಇರುತ್ತೆ, ಆ ಗೋಪುರವು ಸಹ ಸುವರ್ಣಮಯವಾಗಿರುತ್ತೆ. ಅಲ್ಲಿ ಆ ಮೆಟ್ಟಿಲುಗಳಿಗೂ ವೈಡೂರ್ಯ ಆ ಹಾಕಿರ್ತಾರೆ. ಹೀಗೆ ಅಲ್ಲಿ ಅನೇಕ ಉದ್ಯಾನವನಗಳಿರುತ್ತೆ, ಗಾರ್ಡನ್ಗಳು. ಅಲ್ಲಿ ಕ್ರೌಂಚ ಪಕ್ಷಿಗಳು, ಆ ಅಂದ್ರೆ ಕೊಕ್ರೆ, ನವಿಲುಗಳು, ಇಂತಹ ಪಕ್ಷಿಗಳಿಂದ ಅದು ಸುಶೋಭಿತವಾಗಿರುತ್ತೆ. ಸರಿ, ಅಲ್ಲಿ ಆ ಅಂತಹ ಒಂದು ಲಂಕೆ ಪಟ್ಟಣನ್ನ ಪ್ರವೇಶಿಸ್ಬೇಕು ಅಂತ ಆ, ನಿಶ್ಚಯ ಮಾಡ್ತಾನೆ ಆಂಜನೇಯ. ಆ ಅದೇ ಆಕಾರ, ಅವನು ಬೃಹದಾಕಾರ ತಾಳಿ ಅವನು ಸಮುದ್ರೋಲ್ಲಂಘನ ಮಾಡಿರ್ತಾನೆ. ಇದೇ ಆಕಾರದಲ್ಲಿ ಅಲ್ಲಿ ಹೋಗೋದು ಆ, ಸರಿ ಹೋಗೋದಿಲ್ಲ ಅಂತ ಹೇಳಿ ಆ ಯಾವ ರೀತಿ ಅನ್ನೋಟಿಸ್ಡ್ ಆಗಿ ಅಲ್ಲಿ, ಯಾಕೆಂದ್ರೆ ಆ ಒಂದು ಆಕಾರದಲ್ಲಿ ಅವನು ಹುಡುಕಕ್ ಶುರು ಮಾಡಿದ್ರೆ ಅಲ್ಲಿ ಹುಡುಕೋದಕ್ಕಿಂತ ಮೊದಲೇ ಪ್ರತಿರೋಧ ಶುರು ಆಗೋಗುತ್ತೆ, ಯುದ್ಧನೇ ಶುರು ಆಗೋಗುತ್ತೆ. ಹಾಗಾಗಿ ಆ ಅನ್ನೋಟಿಸ್ಡ್ ಆಗಿ, ಅಂದ್ರೆ ಯಾರಿಂದನೂ ಆ ನೋಟಿಸ್ ಮಾಡಲ್ಪಡಲ್ದ ಪಡದೆ ಅಲ್ಲಿ ಹುಡುಕ್ಬೇಕು ಅಂತ ನಿಶ್ಚಯಿಸಿ ಒಂದು ಬೆಕ್ಕಿನಷ್ಟು ಆಕಾರ ತಾಳ್ತಾನೆ ಅವನು, ಅಷ್ಟು ಸಣ್ಣದಾದ ಆಕಾರ. ಸರಿ, ಅಲ್ಲಿ ಆ ಹೋಗ್ತಾನೆ ಲಂಕಾ ಪ್ರ ಲಂಕಾ ದ್ವಾರಕ್ಕೆ. ಅಲ್ಲಿ ಆ ಲಂಕೆಯ ಅಧಿದೇವತೆ ಲಂಕಿಣಿ ಅಂತ ಅವಳು ತಡಿತಾಳೆ ಅಲ್ಲೇನೆ ಅವನ್ನ. ಯಾಕೆ ಅಂತಂದ್ರೆ ಆ ಲಂಕೆ ಹೇಗೆ ಸಂರಕ್ಷಿಸಲ್ಪಡ್ತಾ ಇರುತ್ತೆ ಅಂತಂದ್ರೆ, ಯಾರೇ ಒಬ್ಬ ಹೊಸಬ ಅಲ್ಲಿಗೆ ಬಂದ್ರುನುವೆ ಆ ಅದು ಡಿಟೆಕ್ಟ್ ಆಗಿ ಹೋಗ್ತಾ ಇರುತ್ತೆ. ಅಂದ್ರೆ ಅವರ ಒಂದು ಎಚ್ಚರಿಕೆನೇ ಹಾಗಿರುತ್ತೆ ಆ ಆ ಜನಗಳದ್ದು. ಅಲ್ಲಿ ಇವಳು ಲಂಕಿಣಿ ಬಂದು ಕೇಳ್ತಾಳೆ, ಏ ಯಾರು ನೀನು, ನಿಂದು ವೀಸಾ ಎಲ್ಲಿ ಅಂತ ಕೇಳ್ತಾಳೆ. ಅಂದ್ರೆ ಈಗಿನ ಭಾಷೆಯಲ್ಲಿ ಹೇಳ್ತಾ ಇದ್ದೀನಿ. ಆಂಜನೇಯ ನನಗೆ ಪಾಸ್ಪೋರ್ಟ್ ಇದೆಯಲ್ಲ ಅದೇ ಸಾಕು ಅನ್ನೋ ತರ ಅವನು ಆ ಉತ್ತರ ಕೊಡ್ತಾನೆ. ಅಂದ್ರೆ ಇನ್ನು ಒಂದು ಸ್ಪೆಸಿಫಿಕ್ ಆಗಿ ಹೇಳ್ಬೇಕಾದ್ರೆ, ಏ ವನಚರನೆ, ನೀನು ಯಾವ ಕಾರ್ಯಕ್ಕಾಗಿ ಇಲ್ಲಿ ಬಂದೆ, ಜೀವ ಇರೋವಾಗ್ಲೇ ಅಂತಂದ್ರೆ ನನ್ನ ಪ್ರಹಾರದಿಂದ ನಿನ್ ಪ್ರಾಣ ಹೋಗೋಕ್ ಮೊದ್ಲೇನೆ ನಿನ್ ವಿಷಯನ ಯಥಾವತ್ತಾಗಿ ಹೇಳು ನೀನು ಆ ಅಂತ. ಇಲ್ಲಿ ಈ ರಾಕ್ಷಸರಿಂದ ಸಂಹರ ಸಂರಕ್ಷಿಸಲ್ಪಡ್ತಾ ಇರುವಂತಹ ಈ ಲಂಕಾಪಟ್ಟಣವನ್ನ ಪ್ರವೇಶಿಸಕ್ಕೆ ನಿನಗೆ ಆ ಸಾಧ್ಯ ಇಲ್ಲ ಅಂತೆಲ್ಲ ಹೇಳ್ತಾಳೆ. ಆಗ ಆಂಜನೇಯ ಅದಕ್ಕೆ ಉತ್ತರ ಕೊಡ್ತಾನೆ, ನೀನ್ ಎಲ್ಲಾ ನೀ ಕೇಳಿರೋ ಎಲ್ಲಾ ಪ್ರಶ್ನೆಗೂ ನಾನು ಯಥಾವಿಧಿ ಉತ್ತರ ಕೊಡ್ತೇನೆ, ಆದ್ರೆ ಮೊದಲು ನೀನ್ ಯಾರು ಅಂತ ಹೇಳು ಅಂತ ಆ ಕೇಳ್ತಾನೆ. ಆಗ ಅವಳು ಅವಳು ವೃತ್ತಾಂತವನ್ನೆಲ್ಲ ಹೇಳ್ತಾಳೆ. ಆ ನಂತರ ಆ ಸ್ವಲ್ಪ ನಾನಿಲ್ಲಿ ಸುಮ್ನೆ ನೋಡ್ಕೊಂಡು ಹೋಗೋಣ ಅಂತ, ಈ ಸುಂದರವಾಗಿದೆ ಇಲ್ಲಿ ಲಂಕಾಪಟ್ಟಣ, ನೋಡ್ಕೊಂಡು ಹೋಗೋಣ ಅಂತ ಬಂದೆ. ನಾನು ಒಳಗಡೆ ಹೋಗಿ ನೋಡ್ಕೊಂಡು ನಾ ಹೊರಟ್ಬಿಡ್ತೀನಿ, ಆ ಅದಕ್ಕೆ ಅವಕಾಶ ಮಾಡ್ಕೊಳ್ಬೇಕು ಅಂತ ರಿಕ್ವೆಸ್ಟ್ ಮಾಡ್ಕೋತಾನೆ ಆಂಜನೇಯ. ಆಗ ಅದಕ್ಕೆ ಲಂಕಿಣಿ ಕೇಳಲ್ಲ, ಹಾಗೆಲ್ಲ ಬಿಡಕ್ಕಾಗಲ್ಲ ನಿನ್ನ, ನೀ ಇಲ್ಲಿಂದನೇ ಹೊರಟ್ಬಿಡು, ಇಲ್ಲ ಅಂತಂದ್ರೆ ಏಟ್ ನನ್ ಏಟ್ ತಿಂದ್ರೆ ನೀನ್ ಸತ್ಯ ಹೋಗ್ತೀಯ ಅಂತೆಲ್ಲ ಆ ವಾರ್ನ್ ಮಾಡ್ತಾಳೆ. ಆಗ ಆಂಜನೇಯ ಅವ ಅದಕ್ಕೂ ಕೇಳಲ್ಲ. ಮತ್ತೆ ಮತ್ತೆ ಅವನು ಆ ನಾನು ಲಂಕಾ ನೋಡ್ಕೊಂಡು ಹೊಟ್ಟೋಗ್ತೀನಿ ನೋಡ್ಕೊಂಡು ಹೊಟ್ಟೋಗ್ತೀನಿ ಅಂತ ಪ್ರ ಅವನು ಆ ರಿಕ್ವೆಸ್ಟ್ ನ ಮುಂದಿಡ್ತ ಮುಂದಿಡ್ತಾನೆ. ಆಗ ಲಂಕಿಣಿ ಕೋಪ ಮಾಡ್ಕೊಂಡು ಒಂದು ಪ್ರಹಾರ ಮಾಡ್ತಾಳೆ ಆಂಜನೇಯನಿಗೆ. ಸರಿ, ಆಂಜನೇಯನಿಗೆ ತುಂಬಾ ಕೋಪ ಬರುತ್ತೆ. ಅವನು ತನ್ನ ಆಕಾರವನ್ನ ಹಿಗ್ಗಿಸ್ಕೊಂಡು ಆ ಲಂಕಿಣಿ ಮೇಲೆ ಒಂದು ಪ್ರಹಾರ ಮಾಡ್ತಾನೆ. ಅವಳು ಅದರಿಂದ ತುಂಬಾ ನಿಶ್ಚೇಷ್ಟಿತಳಾಗಿ ಬಿದ್ದೋಗ್ತಾಳೆ, ತಡ್ಕೊಳಕ್ಕಾಗಲ್ಲ, ಅಷ್ಟು ದೊಡ್ಡ ಏಟ್ ಬೀಳುತ್ತೆ ಅವಳಿಗೆ. ಅವಾಗ ಅವಳು ತನ್ನ ಸೋಲನ್ನ ಒಪ್ಕೊಂಡು ತನ್ನ ಒಂದು ವೃತ್ತಾಂತವನ್ನ ಹೇಳಿ, ಆ ಯಾವ ನನಗೆ ಅವಳು ಮತ್ತೆ ಆ ಆಕೆಗೆ ಶಾಪ ಬಂದು, ಯಾವಾಗ ಆ ಶಾಪ ಬರುತ್ತೆ, ಯಾವ ಶಾಪ ಬಂದು ಅದೊಂದು ದೊಡ್ಡ ವೃತ್ತಾಂತ, ಅದೇ ಬೇಡ ಅದು. ಆ ಶಾಪ ಬಂದು ನಾನು ಲಂಕೆಯಲ್ಲಿ ಆ ಲಂಕೆಯನ್ನ ಸಂರಕ್ಷಿಸ್ತಾ ಇರಬೇಕು ಅನ್ನೋ ಒಂದು ಪಾತ್ರ ನನಗ್ ಬಂದು ಒದಗ್ತು.
ಬ್ರಹ್ಮದೇವರು ಯಾವಾಗ ಒಬ್ಬ ವಾನರ ನಿನ್ನ ಬಳಿಗೆ ಬಂದು ಪರಾಕ್ರಮದಿಂದ ನಿನ್ನನ್ನು ಜಯಿಸ್ತಾನೋ ಅವಾಗ ನಿನಗೆ ಶಾಪ ವಿಮೋಚನೆ ಮತ್ತು ಆ ಲಂಕೆಗೆ ಮತ್ತೆ ರಾಕ್ಷಸರಿಗೆ ಅವಾಗ ಭಯ ಒದಗ್ ಬಂತು ಅಂತ ನೀ ತಿಳಿಬೇಕು ಅಂತ ಬ್ರಹ್ಮ ವರವನ್ನು ಕೊಟ್ಟಿರ್ತಾನೆ. ಆ ನೀನು ವಾನರ ಬಂದು ನನ್ನನ್ನ ಜಯಿಸಿರೋದ್ರಿಂದ ಆ ಸಮಯ ಈಗ ಒದಗ್ ಬಂದಿದೆ, ರಾಕ್ಷಸರಿಗೆ ಸೋಲು ಮತ್ತೆ ಸಾವು ಎಲ್ಲ ಸನ್ನಿಹಿತ ಸನ್ನಿಹಿತವಾಗಿದೆ ಅಂತ ನಾನು ಭಾವಿಸ್ತೀನಿ ಅಂತ ಹೇಳ್ಬಿಟ್ಟು ಅವಳು ಅವಳ ದಿವ್ಯಲೋಕಕ್ಕೆ ಹೊರಟ್ಬಿಡ್ತಾಳೆ. ಆಗ ಆಂಜನೇಯ ಹೆಬ್ಬಾಗಿಲಿನಿಂದ ಆ ಪ್ರವೇಶಿಸ್ದೇನೆ ಆ ಹಾರಿ ಅಲ್ಲಿ ಆ ಅದನ್ನ ಕೋಟೆ ಬಾಗಿಲನ್ನ ದಾಟಿ, ಏನೋ ಕೋಟೆಯ ಗೋಡೆಯನ್ನ ದಾಟಿ ಕೆಳಗಡೆ ಬಂದು ಅಲ್ಲಿ ರಾಕ್ಷಸರ ತಲೆನ ಎಡಗಾಲಿಂದ ಮೆಟ್ಟು ಎಡಗಾಲನ್ನ ಮುಂದಿಟ್ಟು ಆ ಲಂಕೆಗೆ ಪ್ರವೇಶ ಮಾಡ್ತಾನೆ. ಅದರ ಮುಂದೆ ಇನ್ನು ಆ ಸೀತಾನ್ವೇಷಣೆ ಆ ಪ್ರಾರಂಭವಾಗುತ್ತೆ. ಇಷ್ಟಕ್ಕೆ ಈ ಸಂಚಿಕೆಯನ್ನ ಮಂಗಳ ಮಾಡಿಕೊಂಡು ಇಲ್ಲಿರುವ ತತ್ವಾರ್ಥಗಳೇನು ಅನ್ನೋದನ್ನ ಸ್ವಲ್ಪ ಗಮನಿಸಬೇಕಾಗತ್ತೆ. ನಾವು ಮೊದಲೇ ಜ್ಞಾಪಿಸ್ಕೊಂಡ್ವಿ, ರಾಮಾಯಣ ಅನ್ನೋದು ಧರ್ಮಶಾಸ್ತ್ರ, ಆ ಅರ್ಥಶಾಸ್ತ್ರ, ನೀತಿಶಾಸ್ತ್ರ ಈ ಅನೇಕ ಶಾಸ್ತ್ರಗಳ ಆಗರವಾಗಿದೆ ಅಂತ. ಶ್ರೀರಂಗ ಮಹಾಗುರುಗಳು ರಾಮಾಯಣ, ಮಹಾಭಾರತ, ಭಾಗವತ ಇದು ಮೂರೇ ಗ್ರಂಥಗಳನ್ನ ಇಟ್ಕೊಂಡು ನಮ್ಮ ಇಡೀ ಭಾರತೀಯ ಸಂಸ್ಕೃತಿಯನ್ನ ಮತ್ತೆ ಧರ್ಮವನ್ನ ಪುನರುತ್ಥಾನ ಮಾಡಬಹುದು ಅಂತ ಈ ಗ್ರಂಥಗಳ ಮಹಿಮೆ ಬಗ್ಗೆ ಈ ತರಹದ ಒಂದು ಮಾತನ್ನ ಹೇಳಿದ್ರು. ಅದಕ್ಕೆ ತಕ್ಕಂತೆ ಇಲ್ಲಿ ಆ ಅಂತಹ ಪ್ರಸಂಗಗಳು ಹೆಜ್ಜೆ ಹೆಜ್ಜೆಗೂ ಬರ್ತಾ ಇರುತ್ತೆ. ಇಲ್ಲಿ ಹೆಬ್ಬಾಗಿಲಿನಿಂದ ಪ್ರವೇಶ ಮಾಡೋದಿಲ್ಲ, ಆ ಗೋಡೆ ಹಾರ್ಕೊಂಡು ಹೋಗ್ತಾನೆ, ಎಡಗಾಲನ್ನ ಮುಂದಿಟ್ಕೊಂಡು ಹೋಗ್ತಾನೆ. ಇದೆಲ್ಲ ಯಾಕೆ ಅಂತಂದ್ರೆ ಇದರಲ್ಲೆಲ್ಲ ಒಂದು ತಂತ್ರಶಾಸ್ತ್ರದ ಆ ಗೂಢಾರ್ಥಗಳು ಅಡಗಿವೆ ಇವರಲ್ಲಿ ಇದರಲ್ಲಿ. ಮತ್ತು ಆ ಭಾರತೀಯ ಸಂಸ್ಕೃತಿಯಲ್ಲಿ ಈ ಶಾಸ್ತ್ರಗಳನ್ನ ಹೇಗೆ ಹೆಜ್ಜೆ ಹೆಜ್ಜೆಗೂ ಅನುಸರಿಸ್ತಾ ಇದ್ರು, ಅದು ಅವರಿಗೆ ರೂಢಮೂಲವಾಗಿ ಅವರಿಗೆ ಕರಗತವಾಗಿತ್ತು ಅನ್ನೋದನ್ನು ಸಹ ಇಲ್ಲಿ ವ್ಯಕ್ತವಾಗುತ್ತೆ. ಇದು ಆ ಮಹಾಭಾರತ ಭಾಗವತಗಳಲ್ಲೂ ಸಹ ಕೃಷ್ಣ ಮತ್ತೆ ಭೀಮರು ಜರಾಸಂಧನ ಪಟ್ಟಣಕ್ಕೆ ಹೋಗಿ ಜರಾಸಂಧನನ್ನ ವಧೆ ಮಾಡ್ಬೇಕಾದ್ರೆ ಅವರು ಅಲ್ಲಿಯೂ ಸಹ ಅದೇ ರೀತಿ ಹಿಂಬಾಗಿಲಿನಿಂದ ಪ್ರವೇಶಿಸಿರ್ತಾರೆ, ಎಡಗಾಲನ್ನ ಮುಂದಿಟ್ಟು ಪ್ರವೇಶ ಮಾಡಿರ್ತಾರೆ ಅನ್ನೋ ರೀತಿಯೆಲ್ಲ ಆ ಪ್ರಸಂಗಗಳು ಅಲ್ಲಿಯೂ ಸಹ ಕಂಡು ಬರುತ್ತೆ. ಇದು ಯಾಕೆ ಹೀಗೆ ಅಂತ ಕೇಳಿದ್ರೆ, ಇದರಲ್ಲಿ ಎರಡು ತತ್ವಾರ್ಥಗಳು ಪ್ರಧಾನವಾಗಿ ಗಮನಿಸಬಹುದು. ಒಂದು, ಯಾವುದೇ ಒಂದು ಕಟ್ಟಡದ ದ್ವಾರ, ಅದರ ಅದು ಅದು ಎಲ್ಲಿ ಅದು ದ್ವಾರ ಅಂದ್ರೆ ಆ ದ್ವಾರದ ಸ್ಥಾನ, ಇದೆಲ್ಲವೂ ಸಹ ಒಂದು ವಾಸ್ತು ಶಿಲ್ಪಶಾಸ್ತ್ರದ ನೀತಿಗೆ ಅನುಗುಣವಾಗಿ ರಚಿಸಲ್ಪಟ್ಟಿದ್ರೆ ಅದು ನಮ್ಮ ಮೇಲೆ ಅದು ಒಂದು ಪ್ರಭಾವವನ್ನು ಉಂಟು ಮಾಡುತ್ತೆ. ಆ ನೇರದಲ್ಲಿ ನಾವು ಆಲಯ ವಾಸ್ತು ಮತ್ತೆ ಗೃಹ ವಾಸ್ತು ಇದೆರಡಕ್ಕೂ ಇರುವಂತಹ ಕೆಲವು ಪ್ರಭೇದಗಳನ್ನ ಗಮನಿಸಬಹುದು. ಆಲಯ ವಾಸ್ತು ಆ ಅದರ ಆಲಯದಲ್ಲಿ ಆ ಒಂದು ಸಿಮಿಟ್ರಿ ಇರುತ್ತೆ. ಆ ಎಡಗಡೆ ಮತ್ತೆ ಬಲಗಡೆ ಇದು ಬಾ ಬಾಗಿಲುಗಳು ಮಧ್ಯ ಇದ್ದು ಅದು ಎಡಗಡೆ ಅದು ದೇವಸ್ಥಾನದ ಎಡಭಾಗ, ಬಾಗಿಲಿನ ಎಡಭಾಗ ಮತ್ತೆ ಬಾಗಿಲಿನ ಬಲಭಾಗ ಎಲ್ಲವೂ ಆ ಸಮವಾದ ಅಂತರದಿಂದ ಕೂಡಿರುತ್ತೆ ಮತ್ತು ಎಲ್ಲ ಬಾಗಿಲುಗಳು ಅಲೈನ್ಡ್ ಆಗಿರುತ್ತೆ. ಆ ಆ ಹೊರಗಡೆಯಿಂದ ನೋಡಿದ್ರೇನೆ ಆ ಧ್ವಜಸ್ತಂಭ, ಆ ಧ್ವಜಸ್ತಂಭಕ್ಕೆ ಅನುಗುಣವಾಗಿ ಆ ಮೂಲ ಮೂರ್ತಿಯ ದೃಷ್ಟಿ ಇದೆಲ್ಲವೂ ಇರುತ್ತೆ. ಈ ರೀತಿ ಈ ಬಾಗಿಲಿನಿಂದ ಅದು ನಾವು ಆ ಪ್ರವೇಶ ಮಾಡಿ ಆ ನೇರದಲ್ಲಿ ಗಮನಿಸಿದಾಗ ನಮ್ಮ ಮನಸ್ಸು ಮತ್ತು ಪ್ರಾಣಗಳು ನಮ್ಮ ಸುಷುಮ್ನ ನಾಡಿಯ ಆ ಕಡೆಗೆ ಅದು ಪ್ರವಹಿಸುತ್ತೆ. ಹಾಗಿರುತ್ತೆ ಅಲ್ಲಿ ಸಂಯೋಜನೆ ಸಂಯೋಜನೆ. ನಾವು ದೇವಸ್ಥಾನಕ್ಕೆ ಹೋಗುವ ಉದ್ದೇಶ ಆ ಯೋಗದ ಕಡೆಗೆ, ಅದು ಯೋಗಮಯವಾಗಿರೋದ್ರಿಂದ, ಅಂದ್ರೆ ಅಲ್ಲಿ ನಾವು ಹೋಗೋದ್ರಿಂದ ನಮ್ಮ ಮನಸ್ಸು ಅಂತರ್ಮುಖವಾಗಿ ಸುಷುಮ್ನ ಮಾರ್ಗದಲ್ಲಿ ಪ್ರವೇಶಿಸಿ ನಮ್ಗೆ ಧ್ಯಾನ ಮತ್ತು ಸಮಾಧಿಗೆ ಆ ಅನುಕೂಲವಾಗಿರುವಂತಹ ಸ್ಥಿತಿ ನಮ್ಮಲ್ಲಿ ಏರ್ಪಡಬೇಕು ಅನ್ನೋ ಒಂದು ಉದ್ದೇಶ ಆ ಇರೋದ್ರಿಂದ ಅಲ್ಲಿ ಯೋಗ ಪ್ರಧಾನವಾದ ಈ ಒಂದು ಕಟ್ಟಡ ವಿನ್ಯಾಸ ಇರುತ್ತೆ. ಅದರಿಂದ ನಮ್ಮ ಮನಸ್ಸು ಸುಷುಮ್ನ ಮಾರ್ಗಕ್ಕೆ ಆ ಪ್ರವಹಿಸುವಂತೆ ಆ ವಿನ್ಯಾಸ ಇರುತ್ತೆ. ಅದೇ ಆ ಗೃಹಸ್ಥರಲ್ಲಿ ಆ ಆದ್ರೆ ಹೇಗಿರುತ್ತೆ ಅಂತಂದ್ರೆ, ಒಬ್ಬ ಆದರ್ಶ ಗೃಹಸ್ಥನ ಮನೆ ಯೋಗ ಭೋಗಮಯವಾಗಿ ಇರಬೇಕಾಗಿರೋದ್ರಿಂದ ನೇರವಾಗಿ ಆತನ ಒಬ್ಬ ಗೃಹಸ್ಥನ ಮನೆನ ಪ್ರವೇಶ ಮಾಡಿದ್ರೆ ಅದು ನೇರವಾಗಿ ಸುಷುಮ್ನ ಮಾರ್ಗಕ್ಕೆ ಪ್ರವೇಶ ಮಾಡೋ ಬದಲು ಅದು ಇಡನಾಡಿಯ ಮೂಲಕ ಆ ಇಡ ಪಿಂಗಳ ಮಾರ್ಗವನ್ನ ಆ ಸೂಚಿಸುವಂತೆ ಆ ಅಲ್ಲಿ ನಮ್ಮ ಮನಸ್ಸು ಮತ್ತು ಪ್ರಾಣಗಳು ಆ ಪ್ರವಹಿಸುವಂತೆ ಅಲ್ಲಿಯ ವಿನ್ಯಾಸ ಇರುತ್ತೆ. ಅದಕ್ಕೇನೆ ಆ ಗೃಹಸ್ಥನ ಮನೆಯಲ್ಲಿ ಮುಂಬಾಗ್ಲು ಮತ್ತೆ ಹಿಂಬಾಗ್ಲು ಒಂದೇ ನೇರದಲ್ಲಿ ಇರಬಾರ್ದು ಅನ್ನೋ ರೀತಿನಲ್ಲೆಲ್ಲ ಅಲ್ಲಿ ಕೆಲವು ನಿಯಮಗಳಿರುತ್ತೆ. ಅದರ ವಿಸ್ತಾರಕ್ಕೆ ಈಗ ಹೋಗೋದಿಲ್ಲ. ಅಂತಂದ್ರೆ ಸುಷುಮ್ನ ಮಾರ್ಗ ನೇರವಾಗಿರುತ್ತೆ, ಇಡ ಪಿಂಗಳಗಳ ಮಾರ್ಗಗಳು ಹೀಗೆ ಒಂದಕ್ಕೊಂದು ಹೆಣಕೊಂಡಿರುತ್ತೆ, ನೇರವಾಗಿರೋದಿಲ್ಲ. ಹಾಗೆ ಗೃಹಸ್ಥನ ಮನೆಯಲ್ಲಿ ಮುಂಭಾಗಲಿನಿಂದ ಪ್ರವೇಶ ಮಾಡಿದ್ರೆ ಹಿಂಭಾಗಲಿಗೆ ಹೋಗ್ಬೇಕಾದ್ರೆ ಒಂದೇ ನೇರದಲ್ಲಿ ಹೋಗುವಂತೆ ಇರಬಾರ್ದು ಅಂತ ಹೀಗೆಲ್ಲ ಆ ನಿಯಮಗಳು, ವಾಸ್ತುಶಾಸ್ತ್ರದ ನಿಯಮಗಳು ಇರುತ್ತೆ. ಅಂದ್ರೆ ನಾವು ಯಾವ ಬಾಗಿಲಿನಿಂದ ನಾವು ಪ್ರವೇಶ ಮಾಡ್ತೀವೋ ಆಗ ಅದು ನಮ್ಮಲ್ಲಿ ಯೋಗ ಮಾರ್ಗಕ್ಕೆ ಕರ್ಕೊಂಡು ಹೋಗ್ಬೇಕು ಅಥವಾ ಯೋಗ ಭೋಗ ಯೋಗಕ್ಕೆ ಅವಿರೋಧವಾಗಿರುವ ಭೋಗ ಮಾರ್ಗಕ್ಕೂ ಕರ್ಕೊಂಡು ಹೋಗಬಹುದಾ ಕರ್ಕೊಂಡು ಹೋಗಬಹುದು. ಆದ್ರೆ ಅಲ್ಲಿ ಒಂದು ಸತ್ವ ಪ್ರಧಾನವಾದ ಒಂದು ಶಾಂತರಸಕ್ಕೆ ಅನುಗುಣವಾಗಿರುವಂತಹ ಒಂದು ನಡೆ ಮನಸ್ಸಿನಲ್ಲಿ ಉಂಟಾಗಬೇಕು, ಅಂತಹ ಒಂದು ಪ್ರವೇಶ ಮಾರ್ಗ. ಹೀಗೆಲ್ಲ ಆ ಹೀಗೆಲ್ಲ ಹೀಗೆಲ್ಲ ಅನುಕೂಲ ಉಂಟಾಗುವಂತೆ ರಚನೆ ಇರುತ್ತೆ. ಈಗ ಲಂಕೆಗೆ ಪ್ರವೇಶ ಮಾಡ್ಬೇಕಾದ್ರೆ ಹೆಬ್ಬಾಗಲಿಂದ ಪ್ರವೇಶ ಮಾಡೋದು ಅಂತಂದ್ರೆ ನಾವು ನೇರವಾಗಿ ಮನಸ್ಸು ಸುಷುಮ್ನ ಮಾರ್ಗಕ್ಕೆ ಪ್ರವೇಶ ಮಾಡ್ಬಿಟ್ರೆ ಒಂದು ಶತ್ರು ದಮನಕ್ಕೆ ಬೇಕಾದಂತಹ ಒಂದು ಆ ಒಂದು ಕ್ರೋಧ ಮತ್ತೆ ಒಂದು ಯಾವ ಒಂದು ವೀರರಸ ಬೇಕಾಗಿರುತ್ತೋ ಅದು ಹೊರಟೋಗ್ಬಿಡುತ್ತೆ. ಹಾಗೇನೆ ಆ ಒಂದು ಗೃಹಸ್ಥನ ಮನೆಗೆ ಹೆಬ್ಬಾಗಿಲಿಂದ ಪ್ರವೇಶ ಮಾಡಿದಾಗ ಯಾವ ರೀತಿ ನಮ್ಮಲ್ಲಿ ಒಂದು ಶಾಂತರಸ, ಸ್ನೇಹ ಭಾವ ಎಲ್ಲ ಉಂಟಾಗ್ಬೇಕೋ ಅಂತಹ ಭಾವ ಉಂಟಾದ್ರೂ ಸಹ ಇಲ್ಲಿ ಕೆಲಸ ಕೆಟ್ಟೋಗುತ್ತೆ. ಆ ಶತ್ರುದ ಶತ್ರುವನ ಗೃಹವನ್ನ ಪ್ರವೇಶ ಮಾಡ್ಬೇಕಾದ್ರೆ ಆ ಶತ್ರುತ್ವದ ಭಾವ, ಅವನನ್ನ ಮರ್ದನ ಮಾಡ್ಬೇಕಾದ್ರೆ ಯಾವ ಒಂದು ಭಾವ ನಮ್ಮಲ್ಲಿರ್ಬೇಕೋ ಅದು ಸುಪ್ರತಿಷ್ಠಿತವಾಗಿರ್ಬೇಕು ಅಂತಂದ್ರೆ ಆಗ ಈ ರೀತಿ ಹೆಬ್ಬಾಗಿಲಿನಿಂದ ಪ್ರವೇಶ ಮಾಡದೆ ಗೋಡೆ ಹಾರ್ಕೊಂಡು ಆ ಪ್ರವೇಶ ಮಾಡೋದೇ ಅತ್ಯಂತ ಉಚಿತವಾಗಿರುತ್ತೆ ಅಂತ ಇಲ್ಲಿ ನಾವು ಗಮನಿಸ್ಕೋಬಹುದು. ಹಾಗೇನೆ ಎಡಗಾಲನ್ನ ಮುಂದಿಟ್ಟು ಆ ಹೋಗ್ತಾರೆ ಆ ಶತ್ರುವಿನ ಆ ಇದಕ್ಕೆ ಪ್ರಾಂಗಣಕ್ಕೆ ಹೋಗ್ಬೇಕಾದ್ರೆ ಅಲ್ಲಿಯೂ ಸಹ ಇದೇ ನೀತಿ ಕೆಲಸ ಮಾಡುತ್ತೆ. ನಮ್ಮಲ್ಲಿ ಇಡ ಪಿಂಗಳ ಸುಷುಮ್ನ ನಾಡಿಗಳು ಸದಾ ಕೆಲಸ ಮಾಡ್ತಾ ಇರುತ್ತೆ. ಅದರಲ್ಲಿ ಆ ಬಲಹೊಳ್ಳೆಯಲ್ಲಿ ಒಂದು ಪ್ರಧಾನವಾದ ಉಸಿರಾಟ ನಡೀತಾ ಇರ್ಬೇಕಾದ್ರೆ ಪ್ರಾಣಶಕ್ತಿ ಪಿಂಗಳ ನಾಡಿಯಲ್ಲಿ ಸಂಚಾರ ಮಾಡುವಂತೆಯೂ, ಎಡಹೊಳ್ಳೆಯಲ್ಲಿ ಪ್ರಧಾನವಾದ ಉಸಿರಾಟ ನಡಿಬೇಕಾದ್ರೆ ಇಡ ನಾಡಿಯಲ್ಲಿ ಆ ಪ್ರಧಾನವಾದ ಪ್ರಾಣ ಸಂಚಾರ ಉಂಟಾಗುವಂತೆಯೂ ಒಂದು ಸಂಯೋಜನೆ ಇದೆ. ಹೀಗಾಗಿನೇ ಸ್ವಗೃಹ ಪ್ರವೇಶ ಮಾಡಬೇಕಾದ್ರೆ ನಾವು ಬಲಗಾಲನ್ನಿಟ್ಟು ಒಳಗಡೆ ಪ್ರವೇಶ ಮಾಡಬೇಕು ಅಂತ. ಆ ಬಲಗಾಲನ್ನಿಟ್ಟು ಪ್ರವೇಶ ಮಾಡಿದಾಗ ಆ ಬಲಗಡೆಗೆ ಒಂದು ಫೋರ್ಸ್ ಬಂದಾಗ ಪ್ರಾಣಶಕ್ತಿ ಉಸಿರಾಟ ಒಂದು ಲೆವೆಲ್ ಅಲ್ಲಿ ಎಡಗಡೆ ಹೊಳ್ಳೆಗಿನಲ್ಲಿ ಒಂದ್ ಸ್ವಲ್ಪ ಒಂದು ಒಂದು ಜಾಸ್ತಿ ಎಂಫಸಿಸ್ ಬರುತ್ತೆ ಅದಕ್ಕೆ. ಆಗ ಇಡಾನಾಡಿಯಲ್ಲಿ ಪ್ರಾಣ ಸಂಚಾರ ಆಗೋದಕ್ಕೆ ಒಂದು ಒತ್ತು ಬರುತ್ತೆ, ಒಂದು ಸಣ್ಣ ಡಿಫರೆನ್ಸ್ ಅಷ್ಟೇ ಅದು. ಆದ್ರೆ ನಮ್ಮ ಭಾರತೀಯ ಸಂಸ್ಕೃತಿಯಲ್ಲಿ ಈ ರೀತಿ ಅನೇಕ ಸೂಕ್ಷ್ಮಗಳು ಆ, ಸೇರಿರುತ್ತೆ. ಆ ಎಲ್ಲ ಸೂಕ್ಷ್ಮಗಳನ್ನು ಸೇರಿಕೊಂಡು ಒಂದು ಧರ್ಮಮಯವಾದ ಜೀವನ ಮಾಡೋದಕ್ಕೆ ಅನುಕೂಲವನ್ನ ಮಾಡಿಕೊಟ್ಟಿದ್ದಾರೆ ಮಹರ್ಷಿಗಳು. ಆ ಇಡಾನಾಡಿಯ ಒಂದು ಪ್ರಾಣ ಸಂಚಾರದಿಂದ ನಮ್ಮಲ್ಲಿ ಒಂದು ಶಾಂತ ಭಾವ ಉಂಟು ಮಾಡಿ ಆ, ಅದು ಮನೆಯಲ್ಲಿ ವಾಸ ಮಾಡೋದಕ್ಕೆ ಯೋಗ್ಯವಾದ ಬೇಕಾದಂತಹ ಒಂದು ವಾತಾವರಣವನ್ನ ಆ ರಸ ನಿರ್ಮಿಸ್ಕೊಡುತ್ತೆ. ಆದ್ರೆ ಎಡಗಾಲನ್ನ ಮುಂದಿಟ್ಟು ಆ ಹೋದಾಗ ಅದು ಬಲಹೊಳ್ಳೆಯಲ್ಲಿ ಅಂದ್ರೆ ಪಿಂಗಳ ನಾಡಿಯಲ್ಲಿ ಆ, ಪ್ರಾಣ ಸಂಚಾರ ಮಾಡೋದಕ್ಕೆ ಅದು ಅನುಕೂಲ ಮಾಡಿಕೊಡುತ್ತೆ. ಆ ಪಿಂಗಳ ನಾಡಿಯಲ್ಲಿ ಪ್ರಾಣ ಸಂಚಾರ ಉಂಟಾದಾಗ ಅದು ವೀರರಸ, ರೌದ್ರರಸ ಇಂಥದ್ದು ಇಂಥ ಭಾವಗಳನ್ನ ತಾಳೋದಕ್ಕೆ ಆ ಪೋಷಕವಾದ ನಡೆಯನ್ನ ಉಂಟು ಮಾಡಿಕೊಡುತ್ತೆ. ಆ ಶತ್ರುವಿನ ಪ್ರಾಂಗಣಕ್ಕೆ ಪ್ರವೇಶ ಮಾಡಬೇಕಾದ್ರೆ ಆ ಹೀಗ ಹೀಗೆ ಇಂತಹ ಭಾವ ಇಟ್ಕೋಬೇಕಾದ ಕಾರಣದಿಂದ ಎಡಗಾಲನ್ನ ಮುಂದಿಟ್ಟು ಪ್ರವೇಶ ಮಾಡೋದು ಈ ಆ, ರೌದ್ರ ಭಾವ, ವೀರಭಾವವನ್ನ ಇಟ್ಕೊಳ್ಳೋದಕ್ಕೆ ಪೋಷಕವಾಗಿರುತ್ತೆ. ಹೀಗಾಗಿ ಅಲ್ಲಿ ಎಡಗಾಲನ್ನ ಮುಂದಿಟ್ಟು ಆಂಜನೇಯ ಲಂಕಾಪಟ್ಟಣವನ್ನ ಪ್ರವೇಶ ಮಾಡ್ತಾನೆ. ಈ ಒಂದು ಘಟ್ಟ ಬಂತು ಇಲ್ಲಿಗೆ. ಇಲ್ಲಿಂದ ಮುಂದೆ ಆತ ಸೀತಾನ್ವೇಷಣೆ ಮಾಡ್ತಾನೆ. ಆ ಸೀತಾನ್ವೇಷಣೆ ಮಾಡ್ಬೇಕಾದ್ರೆ ಆ ಲಂಕೆಯ ಒಂದು ಆ ಸಂಸ್ಕೃತಿ, ನಾಗರಿಕತೆಗಳ ನಾಗರಿಕತೆಗಳೆಲ್ಲವೂ ವರ್ಣಿಸಲ್ಪಡುತ್ತೆ. ಆ ನಂತರ ಅವನು ಆ ಸೀತಾನ್ ಸೀತೆಯನ್ನ ಹುಡುಕಿ ಸೀತೆ ಜೊತೆ ಯಾವ ಸಂ ರೀತಿ ಸಂಭಾಷಣೆ ಮಾಡ್ತಾನೆ, ಅಲ್ಲಿ ಲಂಕೆಯಲ್ಲಿ ಏನೇನ್ ಮಾಡ್ತಾನೆ ಅನ್ನುವ ವಿವರಗಳೆಲ್ಲ ಮುಂದಿನ ಸಂಚಿಕೆಯಲ್ಲಿ ಗಮನಿಸುವಂತೆ ಮಾಡೋಣ, ಗಮನಿಸೋಣ ಅಂತ ಹೇಳಿ ಈ ಸಂಚಿಕೆಯನ್ನ ಇಲ್ಲಿಗೆ ಮಂಗಳ ಮಾಡ್ತಾ ಇದ್ದೇನೆ. ಮಂಗಲಂ ಕೋಸಲೇಂದ್ರಾಯ ಮಹನೀಯ ಗುಣಾಬ್ಧಯೇ ಚಕ್ರವರ್ತಿ ತನೂಜಾಯ ಸಾರ್ವಭೌಮಾಯ ಮಂಗಲಂ. ಶ್ರೀರಾಮಚಂದ್ರಾರ್ಪಣಮಸ್ತು. ಶ್ರೀ ವಿಜಯಾಂಬಿಕಾರ್ಪಣಮಸ್ತು. ಶ್ರೀರಂಗಾರ್ಪಣಮಸ್ತು.